ಏನ್ ಮಾಡೋದೈತ್ರಿ ಜೀವನದಾಗ? ಎಷ್ಟು ಹುಡುಗಿಯರನ್ನ ಹುಡುಕ್ಯಾಡ್ತೀನಿ, ಎಷ್ಟು ಮಾಡ್ತೀನಿ, ಒಂದು ಹುಡುಗರ ನಮ್ಮ ಜೀವಕ್ಕೆ ಸಿಗ್ತಾಳೋ ಇಲ್ಲೋ ಅನ್ನೋದ ನನಗ್ ಗೊತ್ತಾಗೋಲ್ದು. ಅಲ್ಲ, ಎಂತಿಂತವ್ರಿಗೆ ಎಂತಿಂತ ಹುಡುಗಿಯರ ಸಿಗ್ತಾವತ್ತ. ಈಗಿನ ಕಾಲದಾಗ ನಮ್ಮಂತ ಹುಡುಗರಿಗೆ ಹುಡುಗಿಯರ ಸಿಗೋಲು ಅಂದಾಗ ನಾವು ಜೀವನಾರ ಹೆಂಗ ಮಾಡ್ಬೇಕು, ಸಂಸಾರರ ಹೆಂಗ ಮಾಡ್ಬೇಕು? ಏ ಭಗವಂತ, ನಮ್ಮ ದೇಶದಲ್ಲಿ ಒಂದು ಹುಡುಗಿನೂ ಬರ್ದಿಲ್ಲ ನೀವು. ಕಳಿಸು, ದರಗಿಳಿದು ಕಳಿಸು. ಅದನ್ನ ಕಳಿಸ್ದಪ್ಪ ಅಂದ್ರ ಮೂರು ಹೊತ್ತು ನಿನಗ ನಮಸ್ಕಾರ ಮಾಡಿ ದೀ ನಮಸ್ಕಾರ ಹಾಕ್ತೀನಿ. ಪ್ರಪಂಚದ ಮನುಷ್ಯ ಏನಾದ್ರೂ ಕಳ್ಕೊಂಡ್ರು ಜೀವನದಾಗ ಹೆಣ್ಣ ಅನ್ನೋದು ಕಳ್ಕೋಬಾರ್ದು. ಹೆಣ್ಣ ಅನ್ನೋದು ಎಂದ ಕಳ್ಕೊತೇವಿ ಅಂದ ಗಂಡಸನ ಕುಲಕ್ಕೆ ಅವಮಾನ ಅಂತ ತಿಳ್ಕೊಂಡು ಹಿಂದಕ್ಕೆ ನಮ್ಮ ಹಿರಿಯರು ಹೇಳ್ಯಾರ. ಅದಕ್ಕಂತ ತಿಳ್ಕೊಂಡು ಇವತ್ತು ಏನು ಜೀವನದಾಗ ಆಗಿದ್ದಾಗಲಿ ಮಾಡಿದ್ ಮಾಡ್ಲಿ, ಒಂದು ಹುಡುಗಿನ ಪಟಾಯಿಸಿ ಇದೇ ನಮ್ಮ ಊರೊಳಗ ಆಕೆನ ಕರ್ಕೊಂಡು ಮದ್ವಿ ಆಗ್ಲಿಕ್ಕಂದ್ರ ನನಗ್ಯಾಕ ಈ GODAMBI KAKA ಅನ್ಬೇಕ್ರಿ. ಅದಕ್ಕಂತ ತಿಳ್ಕೊಂಡು ಇಡೀ ಕರ್ನಾಟಕದಾಗ ಎಲ್ಲಿ ಹೋಗ್ತಿ ಅಲ್ಲಿ ಬಾ GODAMBI KAKA, selfie ಕಾಕ ಅಂತ ಎಲ್ಲಾ ಹುಡುಗರು ತಕ್ಕೊಳಾಗ ನನಗೊಂದು ಹೆಂಡ್ತಿನೂ ಸಿಗೋಳು. ಹೇ ಭಗವಂತ, ಜೀವನದಾಗ ಇದನ್ನೆಲ್ಲ ಕೊಟ್ಟು ಅದನ್ನೆಲ್ಲ ಯಾಕೆ ಮಾಡ್ತಿ? ನಿನ್ನ ಆಶೀರ್ವಾದ ಒಂದು ಇದ್ದಿದ್ದೆ ಕರೆ ಆದ್ರ ಇವತ್ತ ಹೊತ್ತ ಮುಳುಗದ್ರಾಗೆ ಒಂದು ಯಾವ್ದನ್ನೋದು ಹುಡುಗಿ ತೋರಿಸಿಕೊಟ್ಟಪ್ಪ ಅಂದ್ರ ನಿನಗೊಂದು ದೊಡ್ಡ ನಮಸ್ಕಾರ ಮಾಡ್ತೀನಿ. ಈ ಕಡೆ ನಮ್ಮ ಸೈಡ್ ಹತ್ರ ಒಂದು ಹುಡುಗಿಯರ್ ಸಿಗೋಲು. ಆ ಕಡೆ ಮಲಿನಾಡ್ ಕಡೆ ಏನೋ ಮಲಿನಾಡದಾಗ ಬಾಳ ಹೆಣ್ಣು ಅದಾವತ್ತ ನಮಗೂ ಒಂದು ಸುದ್ದಿ ಹೇಳ್ಯಾರ. ಮಲಿನಾಡದೆನ್ನ ಮೈ ಬಣ್ಣ ಬಲು ಚಿನ್ನ, ಈ ನರಸನ್ನ ಮನಸೋತಿನ ಚಿನ್ನ, ನಿನ್ನ ಮನಸೋತಿನ ಚಿನ್ನ. ಮಲಿನಾಡದೆನ್ನ ಮೈ ಬಣ್ಣ ಬಲು ಚಿನ್ನ, ನಿನ್ನ ನಡಸನ್ನ ನಿನ್ನ ಮನಸೋತಿನ ಚಿನ್ನ, ನಿನ್ನ ಮನಸೋತಿನ ಚಿನ್ನ. ಅಂತ ಹುಡುಗಿ ಸಿಕ್ಕರ ಹೆಂಗ ಸಂಸಾರ ಮಾಡ್ತೇನ್ರಿ ನೋಡೋನು. ನಿನ್ನ ದಯ ಇದ್ರ ಒಂದ್ ಯಾಕ ಎರಡು ಸಿಕ್ಕರು ಸಿಗಬಹುದು. ಯಾಕ ತಿಳ್ಕೊಂಡು ನಮ್ದು ಒಂದ್ ಸ್ವಲ್ಪ ಏನೋ ತೊರ್ಗ ಬರ್ಗ ಅಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಹವಾ ಇದ್ದದ, ಹವಾ ಹುಡುಗರ ಬಲ್ಲಿ ಇದ್ದದ. ಆದ್ರ ಆ ಹುಡುಗ ಒಂದು ಹೆಣ್ಣು ಅನ್ನೋದ ಸಿಗೋಲ್ದು. ಹೆಣ್ಣನ್ನು ಸಿಕ್ಕರ ಈ ವಯಸ್ಸಿನಾಗ ಒಂದು ಹುಡುಗಿನ ಆಳ್ತೀನಿ, ಮದ್ವಿ ಆಗ್ತೀನಿ ಅನ್ನೋದು ತಾಕತ್ತು ಬಾಳ ಅದ್ರಿ. ನೋಡೋನು, ಯಾಕಪ್ಪ ದೇವ್ರಿ ಇಟ್ಯಾಕ ಕಟುತ್ರಾಗಿ ನಮ್ಮ ಮ್ಯಾಗ ಹಂಗ ಮನಸ್ಸು ಮುರಿಬೇಡಪ್ಪ. ಮನಸ್ಸು ಮುರಿಯದೆ ಮನಸ್ಸು ಮಾಡಿ ಒಂದು ಚಲೋ ಹುಡುಗಿನ ಬೆರಗಿಳಿದು ಕಳಿಸು. ಆಯ್ತು, ನೋಡೋಣ ತಗೋ.
ಯವ್ವ, ನಮ್ಮ ಅಪ್ಪನ ಕಾಲಾಗ ಜೀವ ಸಾಕ್ ಸಾಕಾಗೈತ್ ನೋಡು. ಒಂದ್ ಮನಿ ನೋಡ್ತಾನ, ಒಂದ್ ಮನಿಗ್ ಏನಾರ ಹತ್ತದ ಅಂತಾನ, ಬರೇ ಕುಡಿದ ಕುಡಿದ ಕುಡಿದ. ನಾನು ಗಂಡನ ಕೂಡ ಜಗಳ ಮಾಡಿ ಬಂದ್ ಒಂದ್ ವರ್ಷ ಮ್ಯಾಲ ಆಯ್ತು. ಅವನಿಗೇನ್ ವಿಚಾರ ಇಲ್ಲ ನೋಡು. ಮಗಳಿಗೆ ಗಂಡ ಮನಿಗ್ ಕಳಿಸ್ಬೇಕಲ್ಲ, ಅವನಿಗೆ ಕರೆದ್ ಬುದ್ಧಿ ಹೇಳ್ಬೇಕು, ಏನೇನೇನೇನು ಇಲ್ಲ ಮಗ. ಅಲ್ಲ, ನಾನು ಎಲ್ಲಾರ್ದು ನೋಡ್ತೀನಿ, ಗಂಡುಗಳು ಕೂಡ ಚಂದ ಇದ್ದಿದ್ದು ನನಗೂ ಹೋಗಿ ಸಂಸಾರ ಮಾಡ್ಬೇಕು ಅನ್ನೋದು ಆಸೆ ಇರಂಗಿಲ್ಲ. ಇವ್ರ ಕುಡಿದ ಹೆಚ್ಚಾಕೈತಿ. ಹಿಂಗಾಗಿ ಗಂಡನ ಮ್ಯಾಗಿನ ಹಂಬಲನೇ ಹೋಗ್ಬಿಟ್ಟದ ನನಗ. ಸಾಕ್ ಸಾಕಾಗೈತಿ ಅವ್ವ ಜೀವ.
ನಂದರೆ ಸಾಲ್ ಮುಗುದು 4 ವರ್ಷ ಆಯ್ತು. ನಮ್ಮವ್ವಾರ ಎಲ್ಲಾರ ಗಂಡು ನೋಡಿ ಮದ್ವಿ ಮಾಡ್ತಾಳಂದ್ರ ಯಾರು ಹೇಳ್ತಾನು ಇಲ್ಲ, ಮನ್ಯಾಗ ಯಾರು ನನ್ ಮಾತು ಕೇಳಂಗಿಲ್ಲ. ನಾಳೆ ಎಲ್ಲಾರು ಲವ್ ಮಾಡಿ ಮದ್ವೆ ಆಗ್ಬೇಕಂದ್ರ ಈ ಊರ್ ಜನ ಬೇರೆ ಸರಿ ಇಲ್ಲ. ಏನ್ ಮಾಡ್ಬೇಕು? ನಮ್ಮ ಅವ್ವರ ನೀವು ಎಷ್ಟೇ ವಿಚಾರನೇ ಇಲ್ಲ ನನ್ ಬಗ್ಗೆ. ಯಾಕ?
ಒಕ್ಕೊಂಡ್ ಬಂದೆ ನೀ ಹೋಗ್ಯಾನ?
ಹ್ಞೂ, ಹೋಗ್ಕೊಂಬಂದ.
ಇವ ನಾ ಈಗ ಹೊಂಟಿನ್ ನೋಡಿ, ನನಗ್ ಬಾ ತಡ ಆಗೈತಿ ಇವತ್ತ.
ಹೌದು.
ಹ್ಮ್.
ಹೌದು, ನೀ ಗಂಡ ಮನೆಗೆ ಹೋಗಂಗಿಲ್ಲೇನ?
ಯವ್ವ, ಗಂಡನ್ ಮನಿ ಸುದ್ದಿನ ತೆಗಿಬೇಡ ಯವ್ವ ನನಗ್.
ಯಾಕ?
ಗಂಡ ಅಂದ್ರ ಮೈ ಎಲ್ಲಾ ಮುಳ್ ಹುಟ್ಟಾಕತೈತಿ ನೋಡ್ ನನಗ.
ಹೌದು.
ಅಟ್ ಸಾಕ್ ಸಾಕಾಗೈತಿ ಜೀವನದಾಗ. ಏನ್ ಬೇಕಾದ್ ಮಾಡು, ಮದ್ವಿ ಮಾತ್ರ ಆಗ್ಬೇಡ.
ಯಾಕೆಕ್ಕ?
ಮದ್ವಿ ಮಾಡ್ಕೊಂಡ್ ಹುತ್ಬರಿ ಆಗಿನ್ನ. ಈ ಕಡಿ ನಮ್ಮ ಅಪ್ಪಗೂ ಚಿಂತಿಲ್ಲ.
ಹಾ.
ಆ ನನ್ನ ಹಾಟ್ಯಾಗ ಕಟ್ಕೊಂಡನಲ್ಲ ನನಗ, ಅವನಿಗೆಲ್ಲ ಏನೇನೇನು ಚಿಂತಿಲ್ಲ, ಹೆಂಡ್ತಿನ ಕರ್ಕೊಂಬಂದ್ ಸಂಸಾರ ಮಾಡ್ಬೇಕನ್ನೋದು.
ಹಾ. ಹೌದು.
ಇವ್ರಿಬ್ಬರ ಕಾಲಾಗ ನಾ ಸಣ್ಣ ಆಗೀನಿ.
ಹಾ.
ದಯವಿಟ್ಟು ನಿನ್ನ ಕೈ ಮುಗಿದ್ ಹೇಳ್ತೀನಿ ಅವ್ವ, ನೀ ಒಟ್ಟ ಮದ್ವಿ ಆಗ್ಬೇಡ ನೋಡು.
ಹೌದು.
ಒಟ್ಟ ಮದ್ವಿ ಅಂದ್ರ ಅದ್ರ ಸನೆ ಹೋಗ್ಬೇಡ. ಇನ್ನ ನಿಮ್ಮ ಅವ್ವನ ಮುಂದ್ ಹಾಕೊಂಡು ಮಾಡ್ಕೊಂಡ್ ತಿನ್ನು.
ಬಿಡು, ನೀ ಏನ್ ಹೇಳಕತ್ತೀರಿ? ಮದ್ವಿ ಮಾಡ್ಕೊಂಡು ಎಷ್ಟ್ ಚಂದ ಸಂಸಾರ ಮಾಡ್ಕೊಂತಿರ್ತಾರ ಈಗಿನ ಮಂದಿ. ಮತ್ ಇದ್ರ ಹೊಲ ಹಿಡಿಬೇಕು, ಮನಿ ಹಿಡಿಬೇಕು, ಮಕ್ಳು ಹಿಡಿಬೇಕು. ನೀ ನೋಡಿದ್ರ ಮದ್ವೆ ಆಗ್ಬೇಡ, ಅದು ಮಾಡ್ಬೇಡ, ಏನೇನೆಲ್ಲ ಹೇಳ್ಕೊತಿರ್ತೀಯಲ್ಲಕ್ಕ ನೀ.
ಆಯ್ತವ್ವ, ನಿನಗ ಈಗ ತಿಳಿಯಂಗಿಲ್ಲ. ನಾ ಮದ್ವೆ ಆಗಿ ಏನ್ ಅನುಭವಿಸಿ ನೋಡು, ನಾಳೆ ನಿನಗೂ ಗೊತ್ತಾಕೈತಿ. ಈಗ ಹಿಂಗದಿನಿ ಬಡ್ಕಿ ಹಂಗ, ಗೋಳ್ಗುಮ್ಮಟ ಗಾಂಧಿ ಚೌಕ ತಿರುಗಾಡಸ್ತಾನ ನೋಡು, ಹೊಳಿ ತಂದ್ ಬಿಡ್ತಾನ, ಅವಾಗ ಗೊತ್ತಾಕದ. ಚಂದಿರಿ ಅವ್ವ ಮದ್ವಿ ಮಾಡ್ಕೊಂಡ್. ಸಾಗೋಣಿ ಕಟ್ಗಿ ಹಂಗ ಅದಿ ಈಗ, ನಾಳೆ ಗೋಳ್ಗುಮ್ಮಟ ಹಂಗ ಮಾಡ್ತಾನ ನೋಡು, ಅವಾಗ ತಿಳಿತದ ನಿನಗ.
ಅಯ್ಯ ಹೋಗು.
ಇನ್ನ ಈಗ ಎರಡು ಹುಡುಗಿಯರು ಅರ್ಬಿ ಹೊಕ್ಕೊಂಡ್ ಹೋದ್ರು. ಅವ್ರ ಅರ್ಬಿ ಹೋಗಿ ಹೊಕ್ಕೊಂಡು ಹೋಗ್ಬೇಕಾದ್ರ ಎಷ್ಟು ನುಲಿತಾರ, ಎಷ್ಟು ಇದು ಮಾಡ್ತಾರ, ಮುರುಕ್ ಮಾಡ್ತಾರ. ಆದ್ರ ಆ ಹಸಿರು ಸೀರೆ ಉಟ್ಕೊಂಡ್ ಹುಡುಗಿ ಮದುವೆ ಆಗಿ ಇಲ್ಲಿಗೆ 4 ವರ್ಷ ಆಯ್ತು, ಗಂಡನ್ ಕೂಡ ಜಗಳಾಡಿ ಬಂದಂಗ ಕಾಣ್ತದ. ನೋಡಾಕನು ಬರೀ ಸೀದಾ ಅದ. ಮತ್ತ ಅದ್ರ ಜೋಡಿ ಮಾತಾಡಿದ ಹುಡುಗಿ ಲಗ್ನ ವಯಸ್ಸಕ್ಕೆ ಬಂದದ, ಇನ್ನ ಲಗ್ನನೇ ಆಗಿಲ್ಲ. ಯಾಕಪ್ಪ ಅಂದ್ರ ಅವ್ರ ಮನಿಯೊಳಗ ಬಡತನ ಅನ್ನೋದು ಬಹಳ ಕಾಡ್ತದ. ಅದಕ್ಕ ಏನ ಅದೇ ಕನ್ಯನೇ ಲವ್ ಮಾಡ್ಲು ಏನ ಅಥವಾ ಈ ಹುಡುಗಿನ ಲವ್ ಮಾಡ್ಲು ನೋಡುನು. ಮೊದಲ ಮದ್ವಿ ಆಗ್ಲಾರ ಹೆಣ್ಣಿನ ಮಾತಾಡ್ಸಿ ಏನಂಬುದು ಮಾಡಿ ಹಿಂದಾಗಡೆ ಆ ಮದುವೆ ಆದ ಹುಡುಗಿ ಹೋಗಿ ಮಾತಾಡ್ಸಿನಪ್ಪ ಅಂತಂದ್ರ ನಮಗ ಬಾಳ ಹೆಲ್ಪ್ ಆಗ್ತದ. ನೋಡಾಕನು ಬಾಳ ಸೀದಾ ಅದಾವು. ಅದಕ್ಕತ್ತ ಜೀವನದಾಗ ನಮ್ಮ ಹಳ್ಳಿ ಸಂಪ್ರದಾಯ ಹಿಂಗತ್ತಾರಿ. ಅದಕ್ಕತ್ತ ನೋಡಾಕ ಹೂ ಚಂದ, ಬಾಳೆ ಮಾಡಾಕ ಹೆಣ್ಣು ಚಂದತ್ತ ಹಿರಿಯರೇ ಹೇಳ್ಯಾರ. ಅದಕ್ಕ ತಿಳ್ಕೊಂಡು ಹಿಂದಕ್ಕೇನೋ ಹೇಳ್ತಾರ್ರಿ ನಮ್ಮ ಊರಾಗ, ಮನಿ ಮುಂದ ಹಂದ್ರ ಹಾಕಿ ಎಲ್ಲ ನಿಯಮ ನಿತ್ಯದಿಂದ ವಾಲ್ಗ ಊದಿಸಿ ಮದ್ವಿ ಆಗ್ಬೇಕತ್ತ. ಆದ್ರೆ ಇತ್ತಿತ್ಲಾಗ ಕಣ್ಣು ಹಿಡ್ದಾರ ಯಾದಿ ಮೇ ಶಾದಿ ಅಂತ ಹೇಳಿ. ನಾವು ಯಾದಿ ಮ್ಯಾಗ ಶಾದಿ ಆಗೋರಲ್ರಿ, ಗಾದಿ ಮ್ಯಾಗ ಶಾದಿ ಆಗಿ ಇವತ್ತ ಫಸ್ಟ್ ನೈಟ್ ಮುಗಿಸ್ಬಿಡ್ತೇವು. ನೋಡೋಣ, ಅದೇ ಹುಡುಗಿನ ಹೋಗಿ ಕೇಳ್ತೇನೆ ನೋಡೋಣ. ಅದೇ
ಅರ್ಬಿ ಅಂತ ಒಕ್ಕೊಂಡ್ ಬಂದ ಬಡ ಬಡ ಅಡ್ಗಿ ಮಾಡಿ ಇದು ಕಸ ತೆಗಿಲಕ್ ಹೋಗಮ್ಮಿನ. ನಡುವ ಬಡಕ್ ನಾ ಕೆಲ್ಸ ಮಾಡ್ಕೊಂಡ್ ಮನ್ಯಾಗಿಂದು ಅಡ್ಗೆ ಮಾಡ್ಕೊಂಡ್ ಕೆಲ್ಸಕ್ ಹೋಗ ನೀನ್.
ಯಾಕ ಹುಡುಗಿ ಯಾಕ ಬಕೆಟ್ ತಗೊಂಡ್ ಅಡಿಗೆ ಹೊಂಟಿಯಲ್ಲ?
ಅಯ್ಯ ಅರ್ಬಿಗೆ ಹೋಗಿದ್ದೆ.
ಅರ್ಬಿ ಹೋಗ್ಯಾಕ ಹೋಯ್ದೆ ಇಷ್ಟೊತ್ನಾಗ?
ಹ್ಞೂ ಮತ್ ಇವಾಗ ಹೋಗಲ್ಲ, ರಾತ್ರಿ ಹೋಗ್ತಾರೆ ಏನ್ ಅರ್ಬಿ ಹೋಗ್ಯಾಕ?
ಹೌದಲ್ಲ. ಅಲ್ಲ ಹುಡುಗಿ, ನಿನಗಿಷ್ಟು ವಯಸ್ಸಿನಾಗ ಇಂಥ ತ್ರಾಸ ಯಾಕ? ನೀ ಮನಸ್ಸು ಮಾಡ್ದಿ ಅಂದ್ರ ನೋಡ, ಮತ್ ಯಾಕ ಹರೇಕ ಬಂದಿ ಇನ್ನ ಮದ್ವಿನೇ ಆಗಿಲ್ಲಲ್ಲ?
ನಮ್ಮ ಅವ್ವ ಮಾಡ್ಕೊಡಲ್ಲ, ನಾ ಏನ್ ಮಾಡ್ಲಿ?
ನಿಮ್ಮವ್ವ ನಿನಗ ಮದ್ವಿ ಮಾಡ್ಕೊಡೋಳ, ಮತ್ತ ನಾ ಮನಸ್ಸು ಮಾಡಿ ಹುಡುಕ್ಯಾಡೀನಿ, ಹ್ಞೂ ಅಂದ್ರ ಮಾಡ್ಕೋತೀನಿ, ಬರ್ತೀಯನ?
ಆಯ್ತು ನಾಳೆ ನೋಡಮಂತ, ನನ್ ಮನೆ ಕೆಲ್ಸ ಅಡ್ಗಿ ಮಾಡ್ಕೊಂಡ್ ಕೆಲ್ಸಕ್ ಹೋಗ್ಬೇಕ್ ನಾ. ಸರಿ.
ಅಲ್ಲ ಹುಡುಗಿಯರ ಅನ್ನಕ್ ಏನಂದದ, ನೋಡುನು ನಾಳೆಗೆ ಬರ್ತೀನಿ ಅಂದದ. ನಾಳೆಗೆ ಬರ್ತದಂದ್ರ ಮನಬಿಚ್ಚಿ ಲವ್ ಮಾಡ್ತದ. ಆದ್ರೂ ಹುಡುಗಿ ನೋಡಾಕ ಬಾಳ ಸೀದಾ ಅದ, ಒಂದರ ಹಳ್ಳಿ ಗುಗ್ಗುನ್ಗತೆ ಕಾಣ್ತದ. ವಯಸ್ಸಕ್ಕೆ ಬಂದಾಗ ಎಷ್ಟು ಲಕ್ಷಣವಾಗಿ ಕಾಣ್ತದ. ನಮ್ಮ ಮನೆ ಮುಂದೆ ಒಂದು ನಮೂನಿ ಅಡ್ಡಾಡ್ತಿತ್ತು ಹಾಪ್ ಗಗ್ರಿ ಹಾಕೊಂಡು. ಇವತ್ತಾಕೆಲ್ಲ ನೋಡಿದ್ರ ಏನವಳ ವನಪ, ಏನವಳ ಲಾವಣ್ಯ. ಆ ನೋಡೋನು ನಾಳೆಗೆ ಬರ್ತಾಳತ್ತ, ಬಂದ್ಲಪ್ಪ ಅಂದ್ರ ಮಾತಾಡ್ಸೆ ಕೈ ಬಂದ ನೋಡೋಣ ನಡಿ.
ಯಾಕ ಡ್ಯಾನ್ಸ್ ಮಾಡಂಗಾಗೈತಿ. ಟ್ಯಾಂಗೆ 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 ಅಂತ ಟ್ಯಾಂಗೆ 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 ಟ್ಯಾಂಗೆ. ಮೀಸ್ ಬಂದು ಚಾದ ಬೀಳಕತ್ತಾವ. ಯಾವ ಹುಡುಗಿನೂ ಸಿಗಲಾಗೈತಿ, ಒಂದ್ ಕತ್ತಿನೂ ಸಿಗಲಾಗೈತಿ, ಒಂದ್ ಮಂಗ್ಯಾನು ಸಿಗಲೆ. ನಾವ್ ಹೊಕ್ಕಿನಿ.
ಯಾಕೆ ಪಾಕಿಟ ಈ ಕಡೆ ಹೊಂಟಿಯಲ್ಲ?
ಯಾವ ಹುಡುಗಿ ಅದ ಅಂತ ನೋಡಕ್ ಹೊಂಟಿದ್ದೆ.
ವಾದ ಹಡ್ಸಿ ಮಗನೇ, ಎಷ್ಟು ಜಗತ್ತದಾಗ ಎಷ್ಟು ಸ್ಮಾರ್ಟ್ ಆಗಿತ್ತು ಹೈಟ್ ಅದೇವಿ, ನಮಗೆ ತಕ್ಕಂತೆ ಒಂದು ಹುಡುಗಿ ಸಿಕ್ಕಿಲ್ಲ ಮಗನ. ಮಧ್ಯಾಹ್ನ ನರಿಯಾಗಿ ನಿನಗೇನ್ ಸಿಗ್ತದಲ್ಲ ಯಾಕೆ ಬಾಯಿ?
ಫಸ್ಟ್ ನನಗೂ ಸಿಗತೈತಿ, ಹೋಗ್ಲಿ.
ಹೋಗಲ್ಲ.
ಹೊಕ್ಕಿನ ಹೋಗಲ್ಲ.
ನಾವು ಏನೋ ಸಣ್ಣ ಕೂಸರಿಗತೆ ಕಾಂತಿ ಮಂಗ ನನ್ನ ಮಗ ಹುಡುಗಿ ಬೇಕಂತ ಹೋಗ.
ಹೊಕ್ಕಿನ.
ಹುಡುಗಿ ಯಾರು ಮಕ ನೋಡಿ ಮಕ.
ಅವ್ವ, ನಮ್ಮ ಅಪ್ಪನ ಕಾಲಾಗ ಜೀವ ಸಾಕ್ ಸಾಕಾಗೈತಿ. ಅರ್ಬಿ ಒಳಗ ಇದನ್ನೂ ಮಾಡ್ಕೋತಾನ ಇದನ್ನೂ ಮಾಡ್ಕೋತಾನ. ನಾನೇ ನನ್ ಗಂಡನ ಕೂಡ ಚಂದ ಇದ್ನಿ ಅಂದ್ರ ಈ ಪರಿಸ್ಥಿತಿ ನನಗ್ ಯಾಕ ಬರ್ತಿತ್ತು? ಆ ನನ್ನ ಹಾಟ್ಯ ಭಾವ ನನ್ನ ಹಾಟ್ಯ ಎಲ್ಲಿ ಕೂತದು ಏನು ಮೆರವಣಿಗೆ ತಕ್ಕೋತ ನನ್ನ ಹಾಟ್ಯನ ಮಕ್ಳು ಒಳ್ಳೆ ಜೋಡಾಗ್ಯಾವ ನನ್ ಹೆಣಕ್.
ತಂಗಾಳಿಯಾಗಿ ನಾನು ತೇಲಾಡು ಮೋಡವಾಗಿ ಹೆದರುತ್ತ ನಯನ ಬಿರಿಯಲಿ ನನ್ನೇ ನಾ ಮರೆತೇನೆ, ನಿನ್ನದೇ ನೆನಪು ದಿನವು ಮನದಲ್ಲಿ ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ. ಹಿಂಗ ಜಗತ್ತದಾಗ ಎಲ್ಲಾರು ಪದ ಹಾಡ್ತಾರೆ, ಜೋಡಿಲೆ ಕೈ ಹಿಡಿದು ನಮಗೇಂದ ಹಾಡೋದು ಬರ್ತದ ಅಂತೀನಿ. ಜೀವನದಾಗ ನಮಗ ಜೋಡಿಲೆ ಹಾಡೋದು ಇಲ್ಲ, ಈ ನಮಗೆ ಉಲ್ಲಾಸು ಇಲ್ಲ. ಯಾಕಪ್ಪ ಯಾಕ ಈ ಹುಡುಗಿ ಎಲೆ ಹನಿ ಕೈ ಹಚ್ಕೊಂಡ್ ಕೂತದಲ್ಲ? ಏ ಹುಡುಗಿ, ಯಾಕ
ಏನ್ ಮಾಡ್ತಿ ಬಿಡಯಪ್ಪ, ಜೀವನಾನೇ ಸಾಕಾಗ್ಬಿಟ್ಟದ ನೋಡ್ ನನಗ.
ಯಾಕ ಅಂತದ್ಯಾಕ ಈ ಸಣ್ಣ ವಯಸ್ಸಾಗ?
ಏನ್ ಮಾಡ್ತಿ, ಕಟ್ಕೊಂಡ್ ಗಂಡ ಸುದ್ದಿಲ್ಲ, ಈ ನಮ್ಮಪ್ಪರಿ ಎದುರಾಗು ಜಮಾ ಇಲ್ಲ, ಏನ್ ಮಾಡ್ಲಿ ನಂಗ ಆಗ್ಯದ ನನಗ್. ಕಟ್ಕೊಂಡ್ 3 ದಿನ ನನ್ನ ಆಳಿಲ್ ನೋಡ.
ಬ್ಯಾಡ ಹುಡುಗಿ, ಆಗಬೇಡ, ಅವನ್ನ ಆಗಬೇಡ ಅಂತ ಬಡ್ಕೊಂಡೆ. ನಾ ಅವನ್ನ ಹಾಕಿನಿ ಅವನ್ನ ಹಾಕಿನಿ, ನೋಡಕ ಒಳ್ಳೆ ಚಂದ ದಿಮಾಕ ಮಾಡ್ದಿ. ಮೊನ್ನೆ ನಾನು ಕೂಡ ಬಂದು ನಿನ್ನ ನೋಡಾಕ ಬಂದಾಗ ಬಾರ್ನ್ಯಾಗ 3.5 ಕ್ವಾರ್ಟರ್ ಕುಡ್ದ.
ಅವಾಗ ಏನ್ ಹೇಳಕ್ ಏನಾಗಿತ್ತು ನಿನ್ನ ಶಡ್ಬ್ಯಾನಿ?
ಕೇಳಿ ಕೇಳೇನು ಆರಕ್ಕೊಂದ್ ಹಂಗಾತ 3 ಗಂಟೆ ಕುಡ್ದಲ್ಲಿ ಮಕ್ಕೊಂಡಾನ.
ಈಗ
ಏ ನಿನ್ನ ರೌಜೇರಿ ಏನ್ ಹರಿಕೆ ಸತಿ ಜರ ಮದ್ವಿ ಆಗುವತ್ನ್ಯಾಗ 4 ಮಂದಿದು ಮಾತು ಕೇಳ್ಬೇಕು. ಯಾವ ಚಲೋ ಅದನ, ಸುಮಾರು ಅದನ, ಹೌದದನ ಅಂತವೆಲ್ಲ ವಿಷಯ ಗೊತ್ತಾಗ್ಬೇಕಾರ ನಮ್ಮಂತ ಹುಡುಗರಿಗೆ ಗೊತ್ತಾಕವು. ಯಾಕಂದ್ರ ಬಾರಿಗೆ ಒಂದು ದಿವ್ಸಕ್ಕೆ 11 ಸಲ ಭೇಟಿ ಕೊಡ್ಲಿಕ್ಕೆ ನಮ್ಮ ಗಂಡಸ್ತನಕ್ಕೆ ಅವಮಾನ.
ಎಲ್ಲ ಮುಗುದಿಂದ ಬಂದ್ ಇಲ್ಲಿ ಹೊಯ್ಕೋ ನನಗ. ಅವಾಗ ನೀ ಹೊಯ್ಕೊಂಡಿದ್ದೆ ಅಂದ್ರ ಅವನ್ ಎಲ್ಲಿ ಕಟ್ಕೊಂಡ್ ನಾ ಹೋಗ್ತಿದ್ದೆ.
ನಿನಗೇನ್ ಹೇಳ್ದೆ?
ಏನ್ ಹೇಳಿ?
ಇದ್ದೂರಾಕೇದಿ ಓಣಿ ಬ್ಯಾರೆ ಹಾಕದ, ಊರ್ ಒಂದೇ ಹಾಕದ, ಮದ್ವೆ ಆಗೋ ನಾ ಹುಡುಗಿ ನನ್ನ ಕೈ ಹಿಡಿದ ಬಾಳ ಕೊಡು ಅಂದ್ರ ಅಯ್ಯೋ ನಾ ಬೇಲೂರಿಗೆ ಹಾಕಿನಿ, ಅವ ಅತ್ತ ಅಂತಾಸ ಮನಿ ಕಟ್ಟ್ಯಾನ, ಅವ ಹಂಗದ ದಿಮಾಕ ಮಾಡಿ ಹಾಕಿ ಇಲ್ಲೇ ಕೂತಿ.
ಏನ್ ಮಾಡುದು, ನೀ ಅಲ್ಲೊಂದ್ ದಿಕ್ಕ ಇಲ್ಲೊಂದ್ ದಿಕ್ಕ ಅಡ್ಡಾಡ್ತಿ, ಅವ ಚಲೋ ಅದಾನತಿ ಮಾಡ್ಕೊಂಡ್ ಹೋದ್ಯಾ. ಅವ ಇಂತ ಹೊಣ್ತಾನಂದ್ರ ನನಗೇನ್ ಗೊತ್ತಿದ್, ನಿನ್ನ ಕಟ್ಕೋತಿದ್ನಲ್ಲ ನಾ.
ಆಗ ನಿನ್ನ ಬಾರಿ ಗಟ್ಟಿ ಬೆಳಿಲಿ ಏನ ಯಾವಾಕಿನ ಅರ್ಧದ ಮಾಡಿ ಗಲ್ಲಕ್ಕೆ ಹೆತ್ಕೊಂಡಿರ್ಲತ್ತ ಆಕಿ ನಿನ್ನಂತ ಆಕಿನ ನೋಡ್ ಹುಡುಗಿ. ಈಗಾರ ಮನಸ್ಸು ಮಾಡಿ ಹೂ ಅಂದೆ ಅಂದ್ರ ನಿನ್ನ ಕೈ ಹಿಡ್ಯಾಕ ನಾ ಸದಾ ಸಿದ್ಧದೀನಿ. ಇದಕ್ಕೆ ನೀ ಏನತ್ತಿ?
ಹಂಗಲ್ಲ ನಾ ಹೇಳುದು, ನಾವಿಬ್ರು ಮೊದಲಿಂದು ಇಷ್ಟ ಪಟ್ಟಿದ್ದೆವು.
ಹೌದು,
ಏನೋ ಒಂದ್ ಪರಿಸ್ಥಿತಿ, ನಂದು ಒಂದ್ ಪರಿಸ್ಥಿತಿ, ನಿಂದು ಒಂದ್ ಪರಿಸ್ಥಿತಿ, ನಾವಿಬ್ರು ಅಗಲೇವು. ಈಗ ಚಂದ ಅನ್ಸಂಗಿಲ್ಲ. ಒಬ್ಬನ್ ಕಟ್ಕೊಂಡು ಅವನ್ ಬಿಟ್ಟು ನಿನ್ ಹಿಂದ್ ಬರೋದು. ಓಣ್ಯಾನ ಮಂದಿ ಏನ್ ಅಂದಾರ, ಊರಾನ ಮಂದಿ ಏನ್ ಅಂದಿತ್ತು, ಅದು ಬಿಡು. ನಿಮ್ಮವ್ವ ಅಪ್ಪ ಏನ್ ತಿಳ್ಕೊಂಡಾರು? ಆ
ಅದು ಹೋಗ್ಬಿಡು.
ಹ್ಮ್ ಹ್ಮ್
ನೀವ್ ಅಲ್ಲಿ ಅತ್ತಿಯಲ್ಲ, ಆ ನಿನ್ನ ಜೋಡಿ ಇವತ್ತು ಮಧ್ಯಾಹ್ನದಾಗ ಒಂದು ಹುಡುಗಿ ಒಗ್ಯಾಕ ಬಂದಿತ್ತಲ್ಲ, ಅರ್ಬಿ ಒಗ್ಯಾಕ,
ಹ್ಮ್ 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 ಹ್ಮ್
ಆ ಹುಡುಗಿ ನನ್ನ ಮದುವೆ ಆಗಿಲ್ಲ. ಅದನ್ನಾರ ಸೆಟ್ ಮಾಡಿ ಕೊಡು. ಆ ಹುಡುಗಿನಾರ ಮದುವೆ ಆಗಿ ಬಾಳ್ ಕೊಡ್ತೀನಿ. ಇಲ್ಲಿವರೆಗೆ ನಿನ್ನ ಹೆಸರಿನಾಗ ಕೂತು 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 ನನ್ನ ವಯಸ್ಸು ಮುಗಿದು ಹೋಗ್ಯದ. ಆ ಹುಡುಗಿ ಹೆಸರಿನಾಗ ನಿನ್ನ ರೂಪ ಕಂಡು ಆಕಿನ ಕೂಡ ಬಾಳೆ ಮಾಡ್ತೀನಿ ಅಂತ ಆ ಹುಡುಗಿ ಇವತ್ತು ಬತ್ತಪ್ಪ ಅಂದ್ರ ಹೇಳಿ ನಾನು ಕೂಡ ಮದುವೆ ಮಾಡಿಸ್ಬಿಡು.
ಆಯ್ತು, ಆಕಿ ನನ್ ಗೆಳತಿನಿ ಅದಾಳ, ಅವ್ರ ಮನ್ಯಾಗನು ಯಾರು ಇಲ್ಲ.
ಹಾ ಆಯ್ತು.
ಆ ಹುಡುಗಿಗಿ ಅವು ಒಬ್ಬಾಕಿ ಅದಾಳ, ಚಲೋ ಐತಿ ಹುಡುಗಿ.
ಹಾ ಹಾ,
ಆಕಿ ಬಂದ್ಲಂದ್ರ ಮಾತಾಡಿ ನಿನ್ಗೂ ಲಗ್ನ ಮಾಡಿಸ್ತೀನಿ ನಾನೇ. ಅಕ್ಕಿ ತಿಳ್ಕೊಂಡು ಚಂದ ಸಂಸಾರ ಮಾಡು.
ಆದ್ರೆ ಕಾಳಜಿ ಬಿಡು ನೀ.
ಹ್ಮ್
ಈಗ ಇವತ್ತು ಬತ್ತಂದ್ರ ಹುಡುಗಿ ಹೇಳ.
ಹಾ ಹೇಳ್ತೀನಿ. ನಡಿವ, ಚೇಂಜ್ ಆಯ್ತು. ಒಂದಿಟ್ ಕಸ ಹುಡುಗನ್.
ಯಾಕಕ್ಕ ಕಸ ಹೊಡಾಕತ್ತಿ?
ಹ್ಞೂ ಯವ್ವ, ಕಸ ಹುಡ್ಗಾಕತ್ತೀನಿ. ಬಾ ಇಲ್ಲಿ, ನಿಂದೆ ಹಾದಿ ಕಾಯಕತ್ತಿದ್ದೆ ಇನ್ನ ಈಗ.
ಹೌದಾ?
ಹ್ಞೂ, ನಿನ್ ಕೂಡ ಒಂದ್ ಜರ ಮಾತಾಡುದಿತ್ತು ನನಗ.
ಹಾ
ಈಗ ನಾ ಹೇಳಿದ ಮಾತ್ ನೀ ಕೇಳ್ಬೇಕು.
ಆಯ್ತಲ್ಲಕ್ಕ ನೀ.
ನನ್ನ ತಂಗಿ ಬ್ಯಾರೆ ಅಲ್ಲ, ನೀ ಬ್ಯಾರೆ ಅಲ್ಲ ನನಗ.
ಹಾ
ಆ ಈಗ ಹೆಂಗೂ ನಿನಗೂ ವಯಸ್ಸ್ ಹೊಂಟಾವ್, ವಯಸ್ಸಂತ್ರು ಹೊಳೆ ಬರಂಗಿಲ್ಲ.
ಹ್ಮ್
ಏನ ಇಲ್ಲೇ ನಮ್ ಊರಾಗೆ ನನಗ್ ಪರಿಚಯದ ಹುಡುಗ ಅದಾನ, ಬಾರಿ ಚಲೋ ಅದಾನ. ಏನ ಅವನಿಗಿ ಲಗ್ನ ಮಾಡ್ಕೊಡ್ತೀವ್.
ಹ್ಮ್
1 ರೂಪಾಯಿ ವರದಕ್ಷಿಣೆ ತಗೊಳೋದಿಲ್ಲ ಅವ.
ಹೌದು ಹೌದಕ್ಕ?
ಹಾ, ನೋಡಾಕ್ನು ಚಂದ ಅದಾನ.
ಹ್ಮ್
ನಿನ್ ಬಾಳೆ ಬಂಗಾರ ಅಂತ ಬಾಳೆ ಆಕೈತಿ ನಿಂದು. ಹೆಂಗ
ಆಯ್ತಕ್ಕ, ನೀ ಹಂಗ ಹೇಳ್ತ ಹಂಗೆ ಕೇಳ್ತೀನಕ್ಕ.
ಮಾಡೋನಂದ್ಯಾ ಮದ್ವಿ?
ಹಾ ಆಯ್ತಕ್ಕ.
ಒಪ್ಕೋತ್ಯಾ?
ಹ್ಮ್
ಆಯ್ತ್ ತಗೋ. ಈಗ ಅವನು ಬರ್ತೀನಿ ಅಂದಾನ ಹೊಳ್ಳಿ, ಅವನಿಗೆ ಕರಿತೀನಿ.
ಹಾ ಹಾ ಆಯ್ತ್.
ಅವ ಬಂದಾಗ ನೀನು ಬಾ, ಏನ ಇಬ್ಬರಿಗೆ ಭೇಟಿ ಮಾಡಿಸ್ತೀನಿ.
ಹಾ ಹ್ಮ್
ಅದ್ ಮನ್ಯಾಗ ಹೋಗಿ ಮಾತಾಡಾಕತ್ರಿ.
ಆಯ್ತಾಯ್ತು.
ಹಾ ಬಾ, ಒಳಗ್ ಬರ್ತೀಯನ್ ಹೋತೆ?
ಹಾ ಇಲ್ಲ ಹೋಗ್ತೀನಿ ಮತ್ ಕೆಲ್ಸದ ಮನ್ಯಾಗ.
ಹೋಯ್ ಬಾ. ಹಾ, ಈಗ ಕರಿತೀನಿ ಬಾ ನೀ.
ಹ್ಮ್ ಹ್ಮ್
ಅವ್ರು ಬರ್ತೀನಿ ಅಂದಾನ ಹುಡುಗ.
ಹಾ ಆಯ್ತಕ್ಕ ಆಯ್ತು. ನಾ ಹೋಗ್ತೀನಕ್ಕ ಮನ್ಯಾಗ, ಮತ್ ನಾನು ಕೈತಿರ್ತಾರ.
ಹಾ ಹೋ ಬಾ.
ಹಾ ಹಾ.
ನಡಿಯವ್ವ, ಬಡ ಬಡ ಇವ್ ಒಂದ್ ನಾಕ್ ಬಾಂಡೆ ತಿಕ್ಕೊಂಡ ಹೊತ್ ಮುಳುಗಿನ ಅಡಿಗೆ ಒಂದ್ ಮಾಡ್ಬೇಕನ. ಬರ್ತಾನ ಆಕಾರ್ದೆ ಒದರ್ಕೋತ್.
ಯಾಕ ಏನ್ ಮಾಡಕತ್ತಿ?
ಏನಿಲ್ಲಪ್ಪ, ಬಾಂಡೆ ತಿಕ್ಕಾಕತ್ತೀನಿ.
ಮತ್ತೆ ಯಪ್ಪ ಅಂದ್ರೆ ಏನ್ ಮಾಡಿ ಮತ್ತ ಹುಡುಗಿ ಬೆಟ್ಟಾಗಿತ್ತು ಏನ್ ಮಾಡ್ತೆ?
ಅಯ್ಯ, ಭೇಟಿ ಆಗಿದ್ಲ ನೀನ, ಅದೇ ಹೇಳಾಕೆ ಮರ್ತೀನಿ ನೋಡ್ ನಾ ನಿನಗ.
ಅಲ್ಲಿ ಕ್ರಾಸಿ ನಿಂದ್ರ ಸರಿ ಇಲ್ಲ
ಕ್ರಾಸಿ ಹೂ ನಿಂದ್ರತ್ ಹೇಳಿ ನೋಡಕಿ ಬರ್ತೀನಿ ಅಂದಾಳ.
ನಾ ಹೋಗಿ ಯಾರ ಮ್ಯಾಲ ಸ್ಯಾರಿ ಹಾಕ್ತೇವಿ.
ಹಾ ಆಗ್ಬಿಡು, ನನ್ನೇನ್ ಕರಿಬೇಡ, ನನಗ್ ನೋಡುದ ಆಗಂಗಿಲ್ಲ.
ಆಯ್ತು ಹೋಗು.
ಹೋಗ್ ಹೋಗ್ ಹೋಗ್.
ಯಾಕೆ ಹುಡುಗಿ, ಮತ್ತ ನಿಮ್ ಗೆಳತಿ ಏನ್ರ ಹೇಳಿಲ್ಲ?
ಹ್ಞೂ, ಹೇಳ ನನ್ ಗೆಳತಿ.
ನಿನ್ನ ಮನುಷ್ಯಂಗ?
ಆಯ್ತಲ್ಲ, ನಾನು ಹ್ಞೂ ಅಂದಿನಿ.
ನೋಡು, ಜೀವನದಾಗ ನೀನು ಸೋತ್ ಕೂತಿ, ನಾನು ಎಲ್ಲ ಮುಗಿದ್ ಕೂತೀನಿ.
ಹ್ಮ್.
ನಾನು ನೀನು ಜೀವನದ ಸಂಗಾತಿ ಆದೇವಂದ್ರ ನಮ್ಮನ್ನು ನೋಡಿ ನಾಲ್ಕು ಮಂದಿ ಪಾಠ ಕಲಿಯಂಗ ನಿನ್ನ ಒಳ್ಳೆ ಸುಖದಿಂದ ಸಂಸಾರ ಸಾಗಿಸ್ತೀನತ್ತ ಆ ಪರಮಾತ್ಮಲ್ಲಿ ಪ್ರಮಾಣ ಮಾಡಿ ಹೇಳ್ತೀನಿ.
ಹ್ಮ್.
ಅದಕ್ಕೆ ನಿನಗೆ ಒಪ್ಪಿಗೆ ಇದ್ರೆ ಕೈ ಮ್ಯಾಗ ಕೈ ಹಾಕು.
ಆಯ್ತಲ್ಲ, ನಂದು ಒಪ್ಪಿಗೆ ಐತಿ.
ನಡಿ, ಜೀವನದಾಗ ನಮ್ಮನ್ನ ನೋಡಿ ನಾಲ್ಕು ಮಂದಿ ಪಾಠ ಕಲಿಯಂಗ ನಿನ್ನ ಸಂಸಾರ ಸಾಗಿಸ್ತೀನಿ ಅಂತ ಬಾ ಹೋಗುಣ.
ನಡಿ.